ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಟಾಪ್ ಟೆನ್ ಕ್ರೆಡಿಟ್ ಕಾರ್ಡ್ಗಳನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಲಿಸ್ಟ್ ಅನ್ನ ನಾನು ಪ್ರಿಪೇರ್ ಮಾಡ್ತಿರ್ಬೇಕಾದ್ರೆ ನಾನು ತುಂಬಾ ರಿಸರ್ಚ್ ಮಾಡಿ ಮತ್ತು ನಾನು ನಾನು ತುಂಬಾ ಎಫರ್ಟ್ಸ್ ಗಳನ್ನ ಮಾಡಿ ಈ ವಿಡಿಯೋನ ದಯವಿಟ್ಟು ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವೇನಾದ್ರೂ ವಿಡಿಯೋನ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಬಹುದು. ಸೊ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಟಾಪ್ ಟೆನ್ ಕ್ರೆಡಿಟ್ ಕಾರ್ಡ್ಗಳನ್ನ based on the return rate ಮತ್ತು ಬೇಸ್ಡ್ ಆನ್ the ವರ್ಸಟಾಲಿಟಿ ಮೇಲೆ ಈ ಲಿಸ್ಟ್ ಅನ್ನ ನಾನು ಪ್ರಿಪೇರ್ ಮಾಡಿದ್ದೇನೆ. ರಿಟರ್ನ್ ರೇಟ್ ಅಂತಂದ್ರೆ ಏನಪ್ಪಾ ಅಂತಂದ್ರೆ, ನಾವೇನಾದ್ರೂ ಹಂಡ್ರೆಡ್ ರುಪೀಸ್ ಅನ್ನ ಸ್ಪೆಂಡ್ ಮಾಡಿದ್ರೆ ನಮ್ಗೆ ಎಷ್ಟು ರಿಟರ್ನ್ಸ್ ಬರುತ್ತೆ, ಲೈಕ್ ಸಿಕ್ಸ್ ಪರ್ಸೆಂಟ್ ಬರ್ಬೋದು, ಏಟ್ ಪರ್ಸೆಂಟ್ ಬರ್ಬೋದು. ಸೊ ಇದು ಒಂದು ರಿಟರ್ನ್ ರೇಟ್ ಆಗಿರುತ್ತೆ. ಮತ್ತು ವರ್ಸಟಾಲಿಟಿ ಅಂತಂದ್ರೆ, ಸೊ ನಾವು ಒಂದು ಸಿಂಗಲ್ ಕಾರ್ಡ್ ಅನ್ನ ಬೇರೆ ಬೇರೆ ಮರ್ಚೆಂಟ್ಸ್ ಕಡೆ ಯೂಸ್ ಮಾಡಬಹುದು ಇಲ್ಲ. ಸೊ ಈ ಎಲ್ಲ ಫ್ಯಾಕ್ಟರ್ಗಳನ್ನ ನಾನು ಕನ್ಸಿಡರ್ ಮಾಡಿ ಈ ಲಿಸ್ಟ್ ಅನ್ನ ಪ್ರಿಪೇರ್ ಮಾಡಿದ್ದೇನೆ. So myself Somesh, welcome to Investment with Kannada YouTube channel. So let's get started. Friends, ನಾನು ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಟಾಪ್ ಟೆನ್ ಗಳಲ್ಲಿ ಫಸ್ಟ್ ಕಾರ್ಡ್ ಯಾವ್ದಪ್ಪ ಅಂತಂದ್ರೆ Swiggy H D F C credit card. So ಇದು ಸ್ವಿಗ್ಗಿ ಜೊತೆ ಟೈಅಪ್ ಇರುತ್ತೆ. ಸೊ ಇದು ನನಗೆ ಟಾಪ್ ಟೆನ್ ಅಲ್ಲಿ ಯಾಕೆ ಬರುತ್ತೆ ಅಂತಂದ್ರೆ, ಸೊ ಇದ್ರದ್ದು annual fee is five hundred rupees ಮತ್ತು ಕೆಲವೊಂದ್ಸಲ ಇದು ಲೈಫ್ ಟೈಮ್ ಫ್ರೀ ಕೂಡ ನಮಗೆ ಬರುತ್ತೆ. ಸೊ ಜಾಯ್ನಿಂಗ್ ಬೆನಿಫಿಟ್ಸ್ ಏನಪ್ಪಾ ಅಂತಂದ್ರೆ, ನಮಗೆ three months Swiggy life time free, sorry, three months Swiggy membership ಬರುತ್ತೆ. ಸೊ ಇದ್ರದ್ದು ರಿಟರ್ನ್ ರೇಟ್ ನೀವು ನೋಡೋಕ್ ಹೋದ್ರೆ up to ten percent, ten percent on Swiggy, five percent on hundred plus thousand plus merchants and one percent anywhere. Like ಈ ಕಾರ್ಡ್ ಅನ್ನ ನೀವು ಎಲ್ಲಿ ಆನ್ಲೈನ್ ಸ್ವೈಪ್ ಮಾಡಿದ್ರು ಕೂಡ ನಿಮ್ಗೆ ಟೆನ್ ಪರ್ಸೆಂಟ್ ಹಿಡಿದು ಒನ್ ಪರ್ಸೆಂಟ್ ವರೆಗೂ ನಮಗೆ ಬೆನಿಫಿಟ್ಸ್ ಕೂಡ ಬರುತ್ತೆ. ಇದನ್ನ ಬಿಟ್ಟು ನೀವು ನೋಡೋಕ್ ಹೋದ್ರೆ, ಲೈಕ್ ನಾನು ಆಲ್ರೆಡಿ ಹೇಳಿದೆ, ಟೆನ್ ಪರ್ಸೆಂಟ್ ಆನ್ ಸ್ವಿಗ್ಗಿ ಮೇಲೆ ಬರುತ್ತೆ ಮತ್ತು one percent fuel surcharge waiver ಇದೆ and one thousand five hundred cash back on Swiggy. So ನೀವೇನಾದ್ರೂ ಫ್ರೀಕ್ವೆಂಟ್ಲಿ ಆನ್ಲೈನ್ ಲೈಕ್ ಸ್ವಿಗ್ಗಿನಲ್ಲಿ ನೀವು ಫುಡ್ ಡೆಲಿವರಿ ನೋಡ್ತಾ ಇದ್ರೆ ಅಥವಾ ನೀವೇನಾದ್ರೂ ಸ್ವಿಗ್ಗಿ ಇನ್ಸ್ಟಾಮಾರ್ಟ್ ಗ್ರೋಸರೀಸ್ ಗಳನ್ನ ಪರ್ಚೇಸ್ ಮಾಡ್ತಾ ಇದ್ರೆ, ಸೊ ನಿಮ್ಮ ಹತ್ರ ಈ ಕಾರ್ಡ್ ಇಲ್ಲ ಇಲ್ಲ ನಿಮ್ಮ ಹತ್ರ ಇಲ್ಲಪ್ಪ ಅಂತಂದ್ರೆ, ನಿಮ್ಮ ನಿಮ್ಮ ಸಿಬಿಲ್ ಸ್ಕೋರ್ ಏನಾದ್ರೂ ಮೋರ್ ದೆನ್ ಸಿಕ್ಸ್ ಫಿಫ್ಟಿ ಆಗಿದ್ದು ಮತ್ತು ನಿಮ್ಮ salary range it should be in the range of twenty five thousand to fifty thousand. So ಈ ರೀತಿ ಏನಾದ್ರೂ ಇದ್ರೆ, ಸೊ ಈ ಕಾರ್ಡ್ ಅನ್ನ ನೀವು ಚೆಕ್ಔಟ್ ಮಾಡಬಹುದು. ಸೊ ಇದನ್ ಬಿಟ್ಟು ನೆಕ್ಸ್ಟ್ ಕಾರ್ಡ್ ಯಾವ್ದಪ್ಪ ಅಂತಂದ್ರೆ S B I cash back credit card. ಹೌದು, ಇದನ್ ನೆಕ್ಸ್ಟ್ ಇದು ಯಾಕೆ ಬರುತ್ತೆ ಅಂತಂದ್ರೆ, ಇದ್ರದ್ದು ಸ್ವಲ್ಪ ಜಾಯ್ನಿಂಗ್ ಫೀಸ್ ಜಾಸ್ತಿ ಇದೆ. ಲೈಕ್ ಇಲ್ಲಿ ನೀವು ನೋಡ್ಬೋದು, like one thousand rupees plus taxes ಇದೆ. ಸೊ ನೀವೇನಾದ್ರೂ ಈ ಕಾರ್ಡ್ ಅನ್ನ ತಗೊಂಡಾದ್ಮೇಲೆ ಫಸ್ಟ್ ಇಯರ್ ನೀವು up to two lakhs spend ಮಾಡಿದ್ರೆ ನೆಕ್ಸ್ಟ್ ಇಯರ್ಗೆ ನಿಮ್ಗೆ ಇದು ಕಾರ್ಡ್ ಫ್ರೀ ಆಗಿರುತ್ತೆ ಮತ್ತು ಇದರಲ್ಲಿ ಯಾವುದೇ ರೀತಿಯ ಜಾಯ್ನಿಂಗ್ ಬೆನಿಫಿಟ್ಸ್ ಇಲ್ಲ. ಬಟ್ ಬೆಸ್ಟ್ ಅಂತಂದ್ರೆ ಏನಪ್ಪಾ ಅಂದ್ರೆ ಇದರ return rate so up to five percent ಇದೆ. So five percent online, one percent offline. So ನಾನು ಈ ಕಾರ್ಡ್ಗಳ ಲಿಸ್ಟ್ ಅನ್ನ ಮಾಡ್ತಿರ್ಬೇಕಾದ್ರೆ ನಾನು ನಿಮ್ಗೆ ಹೇಳಿದೆ, ರಿಟರ್ನ್ ರೇಟ್ ಜೊತೆ ನಾನು ವರ್ಸಟಾಲಿಟಿ ಕೂಡ ನೋಡ್ತಾ ಇದ್ದೀನಿ. ವರ್ಸಟಾಲಿಟಿ ಅಂದ್ರೆ ಏನು? So I C I C I like ನೀವು ಏನಾದ್ರು ಅಮೆಜಾನ್ ದಲ್ಲಿ ಏನಾದ್ರು ಪರ್ಚೇಸ್ ಮಾಡಬೇಕಾದ್ರೆ ಅಮೆಜಾನ್ ಪೇ ಕ್ರೆಡಿಟ್ ಕಾರ್ಡ್ ಇದೆ ಮತ್ತು ಫ್ಲಿಪ್ಕಾರ್ಟ್ ಆಕ್ಸಿಸ್ ಅದು ಕ್ರೆಡಿಟ್ ಕಾರ್ಡ್ ಇದೆ. ಸೊ ಆ ಕಾರ್ಡ್ಗಳನ್ನ ನಾವು ಬೇರೆ ಕಡೆ ಯೂಸ್ ಮಾಡೋಕೆ ಆಗೋದಿಲ್ಲ. ಸೊ ಅದೇ ರೀತಿ ನಾವು ಆನ್ಲೈನ್ ಶಾಪಿಂಗ್ ಮಾಡಬೇಕಾದ್ರೆ Amazon I C I C I Pay credit card ಅನ್ನ ತಗೊಳ್ಳೋ ಬದ್ಲಿ, ಸೊ ನಾವು S B I cash back credit card ಅನ್ನ ತೆಗೆದುಕೊಂಡು like up to five percent ಕ್ಯಾಶ್ ಬ್ಯಾಕ್ ಗಳನ್ನ ನಾವು ಇಲ್ಲಿ ಪಡ್ಕೋಬಹುದು. ಸೊ ಇಲ್ಲಿ ಸ್ವಲ್ಪ ಕ್ಯಾಪಿಂಗ್ ಇರುತ್ತೆ. ಲೈಕ್ ನಾವು ಒನ್ ಮಂತ್ ಅಲ್ಲಿ ಫಿಫ್ಟಿ ತೌಸಂಡ್ ವರೆಗೂ ಅಷ್ಟೇ ನಾವು ಕ್ಯಾಶ್ ಬ್ಯಾಕ್ ಅನ್ನ ಪಡ್ಕೋಬಹುದು. So but it's recommended, like ನಾವು ಇದನ್ನ ಯೂಸ್ ಮಾಡಬಹುದು. ಲೈಕ್ ರೆಕಮೆಂಡೆಡ್, ಲೈಕ್ ನಮ್ಮ ಇನ್ಕಮ್ ಏನಾದರೂ up to three lakh to six lakh or if you are earning ಮೂವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರವರೆಗೆ ನಿಮ್ಮ ಸ್ಯಾಲರಿ ಇದ್ರೆ, ಸೊ ನಾವು ಈ ಕಾರ್ಡ್ಗಳನ್ನ ಅಪ್ಲೈ ಮಾಡಿ ಇದು ಒಂದು ತ- ಪಡ್ಕೋಬಹುದು. ಇದು ಒಂದು one of the best cashback credit card ಕೂಡ ಆಗಿರುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಲಿಸ್ಟ್ ಅಲ್ಲಿ ಯಾವ್ದಿದೆಪ್ಪ ಅಂತಂದ್ರೆ H D F C Tata Neu Infinity credit card. So ಈ ಕಾರ್ಡ್ ಅನ್ನ ನೀವು ಪಡ್ಕೋಬೇಕು ಅಂತಂದ್ರೆ ಇದು ಕೂಡ ಮೆಂಬರ್ಶಿಪ್ ಫೀ ಇಂದ ಬರುತ್ತೆ. So like it's one thousand five hundred plus taxes. So ಇದರದ್ದು ರಿಟರ್ನ್ ರೇಟ್ ನೋಡಕ್ ಹೋದ್ರೆ up to ten percent. So five percent ಬೇರೆ ಬೇರೆ ಮರ್ಚೆಂಟ್ಸ್ ಕಡೆ ಆಯ್ತು, ಬಟ್ ಅಡಿಷನಲ್ ಫೈವ್ ಪರ್ಸೆಂಟ್ ನಾವು ಟಾಟಾ ಮರ್ಚೆಂಟ್ಸ್ ಏನಿರುತ್ತಲ್ಲ ಅದೆಲ್ಲ ಕಡೆ ನಾವು ಇಲ್ಲಿ ಪಡ್ಕೋಬಹುದು. ಲೈಕ್ ಟಾಟಾ ಮರ್ಚೆಂಟ್ಸ್ ಆದ್ರೆ ನೀವು ಈವನ್ ಜುಡಿಯೋ ಆಗ್ಬೋದು, ಟ್ರೆಂಟ್ ಮತ್ತೆ ಟಾಟಾ ಕ್ಲಿಕ್ ವೆಬ್ಸೈಟ್ ನಲ್ಲಿ ಪರ್ಚೇಸ್ ಮಾಡಬಹುದು, ಈವನ್ ತನಿಷ್ಕ್ ಆಗಿರ್ಬೋದು, ಲೈಕ್ ಟೈಟಾನ್ ಆಗಿರ್ಬೋದು. ಸೊ ನೀವು ಟಾಟಾ ಸ್ಟೋರ್ಸ್ ಗಳಲ್ಲಿ ಏನೇನೆಲ್ಲ ಪರ್ಚೇಸ್ ಮಾಡ್ತಾರೆ ಅಲ್ಲಿ ನಿಮಗೆ additional five percent Tata Neu coins ಗಳಿಂದ ನೀವು ಇದನ್ನು ಪಡ್ಕೋಬಹುದು. ಸೊ ಇದನ್ ಬಿಟ್ಟು ಅದರ್ ಪರ್ಕ್ಸ್ ಅಂಡ್ ಬೆನಿಫಿಟ್ಸ್ ನಾವು ಇಲ್ಲಿ ನೋಡೋಕ್ ಹೋದ್ರೆ, ಲೈಕ್ ನಾಲ್ಕು ಇಂಟರ್ನ್ಯಾಷನಲ್ ಮತ್ತು ಎಂಟು domestic lounge visits in a year. So ನೀವೇನಾದ್ರೂ ಫ್ರೀಕ್ವೆಂಟ್ಲಿ ಒಬ್ಬ ಟ್ರಾವೆಲರ್ ಆಗಿದ್ರೆ ನೀವು ಇಂಟರ್ನ್ಯಾಷನಲಿ ಫೋರ್ ಡೊಮೆಸ್ಟಿಕ್ ಲಾಂಜಸ್ ಅನ್ನು ಯೂಸ್ ಮಾಡಬಹುದು ಮತ್ತು ಎಂಟು ಇನ್ ಇಂಡಿಯಾ. ಸೊ ಈ ಡೊಮೆಸ್ಟಿಕ್ ಲಾಂಜಸ್ ಗಳನ್ನ ನೀವು ಇಲ್ಲಿ ಆಕ್ಸೆಸ್ ಮಾಡಬಹುದು. ಸೊ ನೀವೇನಾದ್ರೂ ಫ್ರೀಕ್ವೆಂಟ್ಲಿ ಟಾಟಾ ಎಕೋಸಿಸ್ಟಮ್ ನಲ್ಲಿ ಅಥವಾ ನಿಮ್ದು ಜಾಸ್ತಿ ಸ್ಪೆಂಡಿಂಗ್ ಟಾಟಾ ರಿಲೇಟೆಡ್ ಇದ್ರೆ ನೀವು ಈ ಕಾರ್ಡ್ ಅನ್ನ ನೀವು ಅಪ್ಲೈ ಮಾಡಬಹುದು. So like if you are having income more than six lakh, so ನೀವು ಈ ಕಾರ್ಡ್ ಅನ್ನ ಅಪ್ಲೈ ಮಾಡಿ ತಗೋಬಹುದು. ಒನ್ ಆಫ್ the again ಇನ್ನೊಂದು ಫೀಚರ್ ಏನಪ್ಪಾ ಅಂದ್ರೆ ಇದು ರುಪೇ ಕಾರ್ಡ್. ಸೊ ಇದನ್ನ ನೀವು ಯಾವುದೇ ಯು ಪಿ I app ಗಳಿಗೆ ಈಸಿಲಿ ಲಿಂಕ್ ಮಾಡಿ ನಿಮ್ಮ ಟ್ರಾನ್ಸಾಕ್ಷನ್ ಗಳನ್ನ ಮಾಡಬಹುದು. ಸೊ ಇದನ್ ಬಿಟ್ಟು ನೆಕ್ಸ್ಟ್ ಕಾರ್ಡ್ ಯಾವ್ದಪ್ಪ ಅಂತಂದ್ರೆ, ಸ್ವಲ್ಪ ಹೈಯರ್ ರೇಂಜ್ ಆಫ್ ಸ್ಯಾಲರಿ ಇದ್ದು ಮತ್ತು ನಿಮ್ಮ ಸ್ಪೆಂಡಿಂಗ್ ಜಾಸ್ತಿ ಇದ್ರೆ ಟಾಪ್ ಸೆವೆನ್ ನಲ್ಲಿ ಬರೋದು ಯಾವ್ದಪ್ಪ ಅಂತಂದ್ರೆ Amex M R C C C credit card. So ಈ ಒಂದು ಕಾರ್ಡ್ ಯಾಕೆ ಆ, ತುಂಬಾ ಇಂಪಾರ್ಟೆಂಟ್ ಅಂತಂದ್ರೆ, ಸೊ ನಿಮ್ಮ ಆನ್ಯುವಲ್ ಎಕ್ಸ್ಪೆನ್ಸಸ್ ಏನಾದರೂ ಫೋರ್ ಲ್ಯಾಕ್ ಗಿಂತ ಜಾಸ್ತಿ ಇದ್ರೆ, ಸೊ ನೀವು up to sixty thousand rewards points ಗಳನ್ನ ನೀವು ಈ ಕಾರ್ಡ್ ಇಂದ ಪಡ್ಕೋಬಹುದು. ಸೊ ಈ ಎಲ್ಲ ಸಿಕ್ಸ್ಟಿ ತೌಸಂಡ್ ರಿವಾರ್ಡ್ಸ್ ಪಾಯಿಂಟ್ ಗಳನ್ನ ನೀವು ಕನ್ವರ್ಟ್ ಮಾಡಿ ಫ್ರೀ ಆಗಿ ನಿಮ್ಮ ಹೋಟೆಲ್ ಸ್ಟೇಗಳನ್ನ ನೀವು ಈ ಕಾರ್ಡ್ ಇಂದ ಪಡ್ಕೋಬಹುದು. ಫ್ರೆಂಡ್ಸ್, ಈ ಜಾಯ್ನಿಂಗ್ ಫೀಸ್ ಏನಿತ್ತಲ್ಲ, ಲೈಕ್ ಇದು ಫೈವ್ ತೌಸಂಡ್ ಪ್ಲಸ್ ಟ್ಯಾಕ್ಸಸ್ ಇಷ್ಟು ಇದ್ದರೂ ಕೂಡ ನಿಮ್ಮ ಸ್ಪೆಂಡಿಂಗ್ ಏನಾದರೂ ಫೋರ್ ಲ್ಯಾಕ್ ಮೇಲೆ ಇದ್ರೆ ದಯವಿಟ್ಟು ಈ ಕಾರ್ಡನ್ನು ನೀವು ಚೆಕ್ಔಟ್ ಮಾಡಿ. ಸೊ ಹಿಂದಿನ ಕೆಲವು ದಿನಗಳಲ್ಲಿ ಇದರ ಜಾಯ್ನಿಂಗ್ ಫೀಸ್ ಕೇವಲ ಮೂರು ಸಾವಿರ ಇತ್ತು, ಬಟ್ ರೀಸೆಂಟ್ಲಿ ಅವರು ಫೈವ್ ತೌಸಂಡ್ ಇನ್ಕ್ರೀಸ್ ಮಾಡಿದ್ದಾರೆ. So like ten fifteen days back ಇಂದ ಅವರು ಹೊಸ ಕಾರ್ಡ್ಸ್ ಗಳನ್ನ ಕೂಡ ಇಶ್ಯೂ ಮಾಡ್ತಿಲ್ಲ. ಸೊ ಲೈಕ್ ನೀವು ಆಫ್ಟರ್ ಫಿಫ್ಟೀನ್ ಡೇಸ್ ನೀವು ಬೇಕಾದ್ರೆ ಈ ಕಾರ್ಡ್ಗಳನ್ನ ನೀವು ಅಪ್ಲೈ ಮಾಡ್ಬೋದು. ಸೊ ನನ್ನ ಹತ್ರ ಕಾರ್ಡ್ ಇದು ಆಲ್ರೆಡಿ ಇದೆ. ನಿಮ್ಗೇನಾದ್ರೂ ಬೇಕಾಗಿದ್ರೆ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನ್ ನಲ್ಲಿ ನಾನು ನನ್ನ ರೆಫರಲ್ ಕೋಡ್ ಅನ್ನು ಕೊಡ್ತೇನೆ. ಅದರಿಂದ ನಿಮಗೆ extra two thousand rewards points ಕೂಡ ಬರುತ್ತೆ. ಸೊ ಈ ಕಾರ್ಡ್ ಅನ್ನು ನೀವೇನಾದ್ರೂ ಓನ್ ಮಾಡಿದ್ರೆ, ಲೈಕ್ ಫಸ್ಟ್ ಟೈಮ್ ನೀವು ಬೈ ಮಾಡಿದ್ರೆ, ಸೊ ನಿಮಗೆ ಟೆನ್ ತೌಸಂಡ್ ಮರ್ಚ್ ಪಾಯಿಂಟ್ಸ್ ಬರುತ್ತೆ. ಸೊ ಇದರ ರಿಟರ್ನ್ ರೇಟ್ ನೋಡಕ್ ಹೋದ್ರೆ it's up to seven to eight percent based on like conversion rate. So ನೀವು ಯಾವ ಟೈಮಲ್ಲಿ ಕನ್ವರ್ಷನ್ ಮಾಡ್ತಿಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಲೈಕ್ ನಾನು ನಿಮ್ಗೆ ಆಗಲೇ ಹೇಳ್ತಿದ್ದೆ, so like forty eight thousand to sixty thousand points ಗಳನ್ನು ನೀವು ಇಲ್ಲಿ ತಗೋಬಹುದು. ಮತ್ತು ಪರ್ಕ್ಸ್ ಅಂಡ್ ಬೆನಿಫಿಟ್ಸ್ ನೋಡಕ್ ಹೋದ್ರಂತೂ ಏಟ್ ಲಾಂಜ್ ಆಕ್ಸೆಸ್ ಮತ್ತು ten thousand Taj voucher on four lakh spend. So it's additional. ಇದನ್ನ ಬಿಟ್ಟು ಮೈಲ್ ಸ್ಟೋನ್ ರಿವಾರ್ಡ್ಸ್ ಇದೆ. ಲೈಕ್ ನೀವು ಟೂ ಲ್ಯಾಕ್ ಸ್ಪೆಂಡ್ ಮಾಡಿದ್ರೆ ಇಷ್ಟಿರುತ್ತೆ, ಒನ್ ಲ್ಯಾಕ್ ಇಷ್ಟು ಮಾಡಿದ್ರೆ. ಸೊ ನೀವು ಇದನ್ನ ಯಾವ್ದು ವೆಬ್ಸೈಟ್ ಅಲ್ಲಿ ಚೆಕ್ಔಟ್ ಮಾಡಬಹುದು. ಸೊ ಇದನ್ನ ಬಿಟ್ಟು next top six credit card ಯಾವ್ದಪ್ಪ ಅಂತಂದ್ರೆ H D F C Diners Club Black Metal credit card. It's ಇದನ್ನ ಡಿ ಸಿ ಬಿ ಕಾರ್ಡ್ ಅಂತಾನೂ ಕೂಡ ಕರೀತಾರೆ. ಸೊ ಇದು ಒಂದು premium category of credit card ಅಲ್ಲಿ ಬರುತ್ತೆ. ಸೊ ಇದನ್ನ ನೀವು ಪಡ್ಕೋಬೇಕು ಅಂತಂದ್ರೆ ಆನ್ಯುವಲ್ ಫೀ ಇದ್ರದ್ದು ಎಷ್ಟಿದೆಪ್ಪ ಅಂತಂದ್ರೆ ಟೆನ್ ತೌಸಂಡ್ ಪ್ಲಸ್ ಟ್ಯಾಕ್ಸಸ್. ಮತ್ತು ನಿಮ್ಮ ಎಲಿಜಿಬಿಲಿಟಿ ಕೂಡ two point five lakh rupees per month salary ಆಗಿರಬೇಕು. ಮತ್ತು ನಿಮ್ಮದೇನಾದ್ರೂ in like spending it should be in the range of eight to sixteen lakh. So ನೀವು ಅಷ್ಟು ಎಂಟು ಲಕ್ಷದಿಂದ ಹದಿನಾರು ಲಕ್ಷದವರೆಗೆ ನೀವೇನಾದ್ರೂ ಸ್ಪೆಂಡ್ ಮಾಡ್ತಿದ್ರೆ ಈ ಕಾರ್ಡ್ ಅನ್ನ ನೀವು ಅಪ್ಲೈ ಮಾಡ್ಬೋದು. ಸೊ ಇಲ್ಲಿ ನಾವು ನೋಡೋಕ್ ಹೋದ್ರೆ ಲೈಕ್ ಜಾಯ್ನಿಂಗ್ ಬೆನಿಫಿಟ್ಸ್ ನಾವು ಅಮೆಜಾನ್ ಪ್ರೈಮ್ ಇದೆ, ಸ್ವಿಗ್ಗಿ ಒನ್ ಮತ್ತೆ ಕ್ಲಬ್ ಮ್ಯಾರಿಯಟ್ ಮೆಂಬರ್ಶಿಪ್, ಇದರ ಜೊತೆ ಎಕ್ಸಲರೇಟೆಡ್ ರಿವಾರ್ಡ್ ಪಾಯಿಂಟ್ಸ್ ನೀವೇನಾದ್ರೂ ನೋಡಕ್ ಹೋದ್ರೆ ten percent on vouchers, milestone benefits ಇದೆ. ಇದನ್ ಬಿಟ್ಟು ನೀವೇನಾದ್ರೂ ಟ್ರಾವೆಲ್ ಮಾಡ್ತಿದ್ರೆ, ಲೈಕ್ ನೀವೇನಾದ್ರೂ extra government expenses with milestone benefits ನೀವೇನಾದ್ರೂ ನೋಡ್ತಾ ಇದ್ರೆ ಈ ಕಾರ್ಡ್ ಅನ್ನ ನೀವು ಚೆಕ್ಔಟ್ ಮಾಡಬಹುದು. ಸೊ ಇದನ್ ಬಿಟ್ಟು next top five credit card ಅಲ್ಲಿ ಯಾವ್ದು ಬರುತ್ತಪ್ಪ ಅಂತಂದ್ರೆ it is from Axis, that is Axis Atlas credit card. So comparatively D C B ಕಾರ್ಡ್ಗೆ ಇದ್ರದ್ದು ಜಾಯ್ನಿಂಗ್ ಫೀ ಕಡಿಮೆ ಇದೆ, like it's five thousand plus taxes. ನೀವು ಜಾಯಿನ್ ಆದ ತಕ್ಷಣ ನಿಮಗೆ ಆ ಜಾಯ್ನಿಂಗ್ ಬೋನಸ್ ಆಗಿ ಲೈಕ್ ನಮಗೆ two thousand five hundred edge miles ಅನ್ನ ಕೊಡ್ತಾರೆ. So it's one edge mile is one air mile. So ಅದನ್ನ ನಾವು ಕನ್ವರ್ಟ್ ಕೂಡ ಮಾಡ್ಕೋಬಹುದು. ಲೈಕ್ ನೀವೇನಾದ್ರೂ ಆಕ್ಸಿಸ್ ವೆಬ್ಸೈಟ್ ಅಲ್ಲಿ ಹೋದ್ರೆ ಅಲ್ಲೇ ನಾವು ನೀವೇನಾದ್ರೂ ಟ್ರಾವೆಲ್ ಮಾಡ್ತಿದ್ರೆ so based on these miles we can buy vouchers. So ಈ ರೀತಿ ನಾವು ಇಲ್ಲಿ ನೋಡೋಕೋಬಹುದು. ಸೊ ಲೈಕ್ ತುಂಬಾ ಜನ ಆ ಕ್ರೆಡಿಟ್ ಕಾರ್ಡ್ ಇಂದ ಬೈ ಅನ್ನ ಮಾಡ್ತಾರೆ, ಲೈಕ್ ಅಮೆಜಾನ್ ಶಾಪಿಂಗ್ ಮಾಡ್ತಾರೆ, ಮೈಂತ್ರ ಶಾಪಿಂಗ್ ಮಾಡ್ತಾರೆ. ಸೊ ಬೇರೆ ಬೇರೆ ವೆಬ್ಸೈಟ್ ಗಳಲ್ಲಿ ಪರ್ಚೇಸ್. ಸೊ ಫ್ರೆಂಡ್ಸ್, ನಾನು ನಿಮ್ಗೆ ಇಲ್ಲೊಂದು ಸಣ್ಣ ಟ್ರಿಕ್ ಅನ್ನ ಇಲ್ಲಿ ಶೇರ್ ಮಾಡೋಕೆ ಇಷ್ಟ ಮಾಡ್ತೇನೆ. ಸೊ ನೀವೇನಾದ್ರೂ ಡೈರೆಕ್ಟ್ ಆಗಿ ಬೈ ಮಾಡೋದಕ್ಕಿಂತ ಮುಂಚೆ ಗಿಫ್ಟರ್ ಅಂತ ಒಂದು ವೆಬ್ಸೈಟ್ ಇದೆ. ಆ ವೆಬ್ಸೈಟ್ ಅಲ್ಲಿ ಹೋಗಿ ನೀವು ಆ ಮರ್ಚೆಂಟ್ ನ ವೌಚರ್ ಗಳನ್ನ ಪರ್ಚೇಸ್ ಮಾಡಿ. ಸೊ ನೀವೇನಾದ್ರೂ ಬೈ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅಲ್ಲಿ ಬೈ ಮಾಡಿ. ಯಾವ್ದ್ರ ಯಾಕೆ ಅಂತಂದ್ರೆ ನಮ್ಗೆ extra two to three percent ಅಥವಾ ಅಪ್ ಟು ಫೈವ್ ಪರ್ಸೆಂಟ್ ಕೂಡ ಡಿಸ್ಕೌಂಟ್ ಬರೋ ಚಾನ್ಸಸ್ ಇರುತ್ತೆ. ಸೊ ನಾವು top four credit fourth credit card ಯಾವ್ದಪ್ಪ ಅಂತಂದ್ರೆ I C I C I Times Black credit card. ಇದು ಒಂದು one of the beautiful metal black credit card. So ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದರ joining fees and annual fees is like up to twenty thousand plus taxes ಇದೆ. ಸೊ ನಿಮ್ಮ ಎಲಿಜಿಬಿಲಿಟಿ ಲೈಕ್ ಈ ಕಾರ್ಡ್ ಅನ್ನು ನೀವು ಪಡ್ಕೋಬೇಕಾದ್ರೆ ಅಪ್ ಮಿನಿಮಮ್ ನಿಮ್ಮ in hand salary one point five lakh above ಇರಬೇಕು ಮತ್ತು ನೀವು ಒಬ್ಬ ಬಿಸಿನೆಸ್ ಪರ್ಸನ್ ಆಗಿದ್ರೆ ನಿಮ್ದು ಟ್ವೆಂಟಿ ಲ್ಯಾಕ್ ವರೆಗೂ I T R ಇರಬೇಕು. ಸೊ ಇದರದ್ದು ಏನ್ ಬೆನಿಫಿಟ್ಸ್ ಇದೆ, ಸೊ ಇದನ್ನೆಲ್ಲ ಇಲ್ಲಿ ಲಿಸ್ಟ್ ಮಾಡಿದ್ರೆ ನೀವು ಬೇಕಾದ್ರೆ ವಿಡಿಯೋನ ಪಾಸ್ ಮಾಡಿ ನೋಡ್ಕೋಬಹುದು. ನಾವು will go to top three credit card. So top three credit card ಅಲ್ಲಿ ಬರ್ತಾ ಇರೋದು ಫಸ್ಟ್ ಟಾಪ್ ತ್ರೀ ಯಾವ್ದಪ್ಪ ಅಂತಂದ್ರೆ H D F C Infinia credit card. So Infinia credit card ಅನ್ನ ನೀವು ಪಡ್ಕೊಳ್ಳೋದು ಅಷ್ಟೊಂದು ಈಸಿ ಇಲ್ಲ. ಸೊ ಇದನ್ನ ನೀವು ಪಡ್ಕೋಬೇಕಂತಂದ್ರೆ ನಮ್ಮ salary it's should be more than two point five lakh ಅಥವಾ sorry no not two point five it's it should be five lakh plus month. So ನಮ್ಮ monthly salary more than five lakh ಆಗಿರಬೇಕು. ಸೊ ನೀವೇನಾದ್ರೂ two to two and half lakh monthly salary ಇದ್ದು ಸೊ ಈ ಕಾರ್ಡ್ ಅನ್ನ ನೀವು ಪಡ್ಕೋಬೇಕಂದ್ರೆ ನಿಮ್ಗೆ ಒಂದು ಟ್ರಿಕ್ ಅನ್ನ ಹೇಳ್ತೇನೆ. ಸೊ ನಿಮ್ಮ ಹತ್ರ ಈ ಕಾರ್ಡ್ ಅನ್ನ ಪಡ್ಕೊಳ್ಳೋಕ್ಕಿಂತ ಮುಂಚೆ ನೀವು ನಾ ತೋರಿಸಿದ್ನಲ್ಲ top seven like Diners Black credit card ಅನ್ನ, ಆ ಕಾರ್ಡ್ ಅನ್ನ ನೀವು ಅಪ್ಲೈ ಮಾಡಿ. ಸೊ ನೀವೇನಾದ್ರೂ within six months not six months within one month eight lakh ವರೆಗೂ ನೀವು ಸ್ಪೆಂಡ್ ಮಾಡಿದ್ರೆ ಈ ಕಾರ್ಡ್ಗೆ ನೀವು ಪ್ರೀ ಅಪ್ಲೈ ಮಾಡಬಹುದು. ಸೊ ಇದನ್ ಬಿಟ್ಟು ನಿಮ್ಮ ಬ್ಯಾಂಕ್ ಲೈಕ್ ನಿಮ್ಮ ರಿಲೇಶನ್ಶಿಪ್ ಮ್ಯಾನೇಜರ್ ಜೊತೆ ನಿಮ್ಗೆ ಒಳ್ಳೆಯ ಕಾಂಟ್ಯಾಕ್ಟ್ ಇದ್ರೆ ಸೊ ಈ ಕಾರ್ಡ್ ಅನ್ನ ಕೂಡ ನೀವು ಪಡ್ಕೋಬಹುದು. It's one of the top class premium credit card. So ಇಲ್ಲಿ ನಾವು ರಿಟರ್ನ್ ರೇಟ್ ಅನ್ನ ನಾವು ಕ್ಯಾಲ್ಕುಲೇಟ್ ಮಾಡಕ್ ಹೋದ್ರೆ it's almost sixteen point five percent. So ಇಲ್ಲಿ ನೋಡಬಹುದು ಲೋ ಫಾರೆಕ್ಸ್ ಫೀ ಚಾರ್ಜಸ್ ಇದೆ ಮತ್ತು ನೀವೇನಾದ್ರೂ ಫ್ರೀಕ್ವೆಂಟ್ಲಿ ಟ್ರಾವೆಲ್ ಆಗಿದ್ರೆ it's the best credit card. So ಇದನ್ ಬಿಟ್ಟು ಬೇರೆ maximum H D F C card ಇಂದ ಎಷ್ಟು ಆಫರ್ಸ್ ಇದೆಲ್ಲ ಪ್ರತಿಯೊಂದು ಈ ಕಾರ್ಡ್ಗೆ ಅಪ್ಲೈ ಆಗುತ್ತೆ. ಸೊ ಈ ಕಾರ್ಡ್ ನಿಮ್ಮ ಹತ್ರ ಇದೆ, your top notch spender ಅಂತ ಕನ್ಸಿಡರ್ ಆಗುತ್ತೆ. ಸೊ ಇದನ್ ಬಿಟ್ಟು ಟಾಪ್ ಟು ಕ್ರೆಡಿಟ್ ಕಾರ್ಡ್ ಯಾವ್ದಪ್ಪ ಅಂತಂದ್ರೆ Axis Magan Axis Magnus Burgundy credit card ಅಂತ. ಸೊ ಇದರದ್ದು ಜಾಯ್ನಿಂಗ್ ಫೀಸ್ ನೀವು ನೋಡಬಹುದು, it's like thirty thousand plus taxes ಇದೆ. ಸೊ ಇದನ್ ಬಿಟ್ಟು ಜಾಯ್ನಿಂಗ್ ಬೆನಿಫಿಟ್ಸ್ ನಮಗೆ ten thousand Tata Cliq voucher ಸಿಗುತ್ತೆ. ಸೊ ಇದನ್ ಇದರ ರಿಟರ್ನ್ ರೇಟ್ ಸ್ವಲ್ಪ ಕಮ್ಮಿ compare to H D F C Infinia. So ಇಲ್ಲಿ ನಾವು ನೋಡ್ಬೋದು ಲೈಕ್ ನೀವು ಫ್ರೀಕ್ವೆಂಟ್ಲಿ ಟ್ರಾವೆಲ್ ಆಗಿದ್ರೆ Axis Burgundy Burgundy credit card ಇಂದ ನೀವು ಏರ್ ಮೈಲ್ ಗಳನ್ನ ಕನ್ವರ್ಟ್ ಮಾಡಿ ನೀವು ಒಂದು ಒಳ್ಳೆಯ ಸ್ಟೇಕೇಶನ್ ನೀವು ಬುಕ್ ಮಾಡಬಹುದು. ಸೊ ನಿಮ್ದು ಸ್ಯಾಲರಿ ಜಾಸ್ತಿ ಆಗಿದ್ದು ನಿಮ್ಮ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಇದ್ರೆ ನೀವು ಈ ಕಾರ್ಡ್ ಗಳನ್ನ ಚೆಕ್ಔಟ್ ಮಾಡಬಹುದು. So last top first credit card ಯಾವ್ದಪ್ಪ ಅಂತಂದ್ರೆ it is from I C I C I, that is I C I C I Emerald Private Metal credit card. So ಎಲ್ಲ ಟಾಪ್ ತ್ರೀ ಮೆಟಲ್ ಕ್ಲಾಸಸ್ ನಲ್ಲಿ ಏನ್ ಬರುತ್ತಲ್ಲ ಎಲ್ಲ ಕಾರ್ಡ್ಸ್ ಗಳು ಮೆಟಲ್ ಕ್ಲಾಸ್ ನಲ್ಲಿದೆ. ಸೊ ಇಲ್ಲಿ ನೀವು ನೋಡಬಹುದು joining fees up to it's in the range of twelve thousand five hundred plus taxes. So ನೀವು ಈ ಕಾರ್ಡ್ ಅನ್ನ ತಗೊಂಡ್ಮೇಲೆ ನಿಮ್ಗೆ ತಾಜ್ ಎಪಿಕ್ಯೂರ್ ಮೆಂಬರ್ಶಿಪ್ ಸಿಗುತ್ತೆ. ಸೊ ನಾವು ಫ್ರೀ ಆಗಿ ತಾಜ್ ಹೋಟೆಲ್ ನಲ್ಲಿ ಸ್ಟೇ ಮಾಡಬಹುದು. Return rates like it's six point on two hundred, like ನೀವು ಟೂ ಹಂಡ್ರೆಡ್ ಸ್ಪೆಂಡ್ ಮಾಡಿದ್ರೆ up to six rewards point ನಮಗೆ ಬರುತ್ತೆ. ಸೊ ಯಾವ ರೀತಿ ನಾವು ನಿಮಗೆ ಗಿಫ್ಟರ್ ಬಗ್ಗೆ ಹೇಳಿದಲ್ಲ, ಸೊ ಅದೇ ರೀತಿ I C I C I ಕೂಡ I shop ಅಂತ ಪೋರ್ಟಲ್ ಇದೆ. ನಾವು ಅಲ್ಲಿ ಹೋಗಿ ನಮ್ಗೆ ಬೇಕಾದ ಮರ್ಚೆಂಟ್ ಸ್ಟೋರ್ಗಳ ಕೂಪನ್ ಗಳನ್ನ ಬೈ ಮಾಡಿ ಈ ಕಾರ್ಡ್ಗಳಿಂದ ನಾವು ಎಕ್ಸ್ಟ್ರಾ ರಿವಾರ್ಡ್ಸ್ ಪಾಯಿಂಟ್ಸ್ ಗಳನ್ನ ನಾವು ಪಡ್ಕೋಬಹುದು. ಫ್ರೆಂಡ್ಸ್, ನಾನು ಈ ಎಲ್ಲ ಕಾರ್ಡ್ಗಳ ಬಗ್ಗೆ ಜಾಸ್ತಿ ಹೇಳೋಕ್ಕೂ ಆಗಲ್ಲ, ಯಾಕೆ ಅಂತಂದ್ರೆ ಇದರದ್ದು ಯೂಸ್ ಮಾಡೋ ಮೆಂಬರ್ಸ್ ಕೂಡ ಕಡಿಮೆ ಇರ್ತಾರೆ. ಸೊ ನಿಮ್ಗೇನಾದ್ರೂ ಕ್ರೆಡಿಟ್ ಕಾರ್ಡ್ ಮೇಲೆ ಡೌಟ್ ಇದ್ದು, ಸೊ ನಿಮ್ಮ ಸ್ಯಾಲರಿ ಎಷ್ಟಿದ್ದು, ನನ್ಗೆ ಯಾವ ಕಾರ್ಡ್ ಡಿಸೈಡ್ ಮಾಡೋಕೆ ಆಗ್ತಾ ಇಲ್ಲ, ಸೊ ನೀವೇನಾದ್ರೂ ಸ್ವಲ್ಪ ಕನ್ಫ್ಯೂಷನ್ ಇದ್ರೆ ನೀವು ನಿಮ್ಮ ಕಮೆಂಟ್ಸ್ ಗಳನ್ನ ದಯವಿಟ್ಟು ಕೆಳಗಡೆ ಮಾಡಿ. ಸೊ ಇದೇ ರೀತಿ ವಿಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಬೋದು. So see you in the next video guys. Until then, bye bye, take care.